Audio Jungle.
Belagavi ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ತೋರಣಹಳ್ಳಿ ಗ್ರಾಮದಲ್ಲಿ ಶ್ರೀ ಮಾರುತಿ ಜಾತ್ರಾ ಮಹೋತ್ಸವ ಶುಕ್ರವಾರ ಎಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮಂಗಳವಾರ ಹನ್ನೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅತಿ ವಿಜೃಂಭಣೆಯಿಂದ ಜರುಗುವುದು. ಶ್ರೀ ಮಾರುತಿ ಈ ದೇವಸ್ಥಾನ ಅತಿ ಜಾಗೃತ ಮತ್ತು ಭಕ್ತರಿಗೆ ಒಲಿಯುವ ಈ ಒಂದು ಸ್ಥಾನವಾಗಿರುತ್ತದೆ. ಈ ಸುಕ್ಷೇತ್ರ ತೋರಣಹಳ್ಳಿ ಹನುಮ ಎಂದರೆ ಈ ಸುತ್ತಮುತ್ತ ಕರ್ನಾಟಕ ರಾಜ್ಯ, ಮಹಾರಾಷ್ಟ್ರ ರಾಜ್ಯ, ಗೋವಾ ರಾಜ್ಯಕ್ಕೆ ಪ್ರಸಿದ್ಧತೆ ಹೊಂದಿದಂಥ ಈ ಕ್ಷೇತ್ರ, ಅತಿ ಜಾಗೃತವಾದಂಥ ಈ ಕ್ಷೇತ್ರ ಪ್ರತಿ ವರ್ಷಕ್ಕೆ ಒಮ್ಮೆ ಜಾತ್ರೆ ನಡೆಯುತ್ತದೆ. ಈ ಜಾತ್ರೆಯಲ್ಲಿ ಲಕ್ಷಾಂತರ ಭಕ್ತಾದಿಗಳು ಭಾಗವಹಿಸಿ ಪುನೀತರಾಗುತ್ತಾರೆ. ಹನುಮನ ದರ್ಶನವನ್ನು ಪಡೆದು ಅವರು ಪುನೀತರಾಗುತ್ತಾರೆ. ತಮ್ಮ ಮನೋಕಾಮನೆಯನ್ನು ಪೂರ್ಣ ಮಾಡುವಂಥ ಶ್ರೀ ಮಾರುತಿ ಈ ತೋರಣಹಳ್ಳಿ ಕ್ಷೇತ್ರ ಅತಿ ಸುಪ್ರಸಿದ್ಧತೆ ಹೊಂದಿರುತ್ತದೆ. ಪ್ರಸಿದ್ಧ ಪೈಲ್ವಾನರ ಜಂಗಿ ಕುಸ್ತಿ ಹಾಗೂ ಷರತ್ತುಗಳು, ನಾಟಕ ಹಾಗೂ ಆರ್ಕೆಸ್ಟ್ರಾ ಮುಂತಾದ ಕಾರ್ಯಕ್ರಮಗಳು ಅತಿ ಸುಂದರವಾಗಿ ಜರುಗಲಿವೆ. ಪಲ್ಲಕ್ಕಿ ಉತ್ಸವ, ಗುಗ್ಗುಳು ಉತ್ಸವ, ದಂಡವತ ಹಾಕುವುದು, ಹೀಗೆ ಸಕಲ ವಾದ್ಯ ಮೇಳದೊಂದಿಗೆ ಕಾರ್ಯಕ್ರಮ ಜರುಗಲಿವೆ.
ಬಂಗಾರ
ಜಾತ್ರಾ ಕಮಿಟಿ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು, ತೋರಣಹಳ್ಳಿ ಸಮಸ್ತ ಗ್ರಾಮಸ್ಥರು.
ಭಜನಾ ಕಾರ್ಯಕ್ರಮ ಮತ್ತು ಮಹಾಪ್ರಸಾದ ಇರ್ತೈತಿ. ಅಲ್ಲಿಂದ ಮಹಾಶಿವರಾತ್ರಿ ಅಮಾವಾಸ್ಯೆ ದಿವಸ ಗುಗ್ಗಳು ಇರ್ತಾವು.
TEJ PRABHU NEWS, Toranahalli.
ಗುಗ್ಗಳು ಪೂಜಾ ಇಲ್ಲಿ ಆಗ್ತಾವು. ಊರಾಗ ಹೋಗಿ ಪಾಲಿಗೆ ಹೋಗಿ ಅಲ್ಲಿಂದ ಊರಿಂದ ಇಲ್ಲಿ ಬಂದು ಅಲ್ಲಿ ದೇವಸ್ಥಾನ ಗುಗ್ಗಳು ಬಾವಿ ಅಂತೇಳಿ ಐತಿ. ಅಲ್ಲಿಂದ ಎರಡು ಟೈಮ್ ಪೂಜೆ ನೀರು ಅಲ್ಲಿಂದ ಬರ್ತಾವ್ರಿ. ಸಾಯಂಕಾಲ ಮುಂಜಾನೆ ಏನ್ರಿ. ಮತ್ತು ಅಲ್ಲಿಂದ ಪ್ರಸಾದ ದಿವಸ ಇರ್ತೈತಿ. ಅಲ್ಲಿಂದ ಮುಂದೆ ಅಮಾವಾಸ್ಯೆ ದಿವಸ ರಾತ್ರಿ ಬರ್ ಒಂದು ಐವತ್ತು ಸಾವಿರ ಗಟ್ಟಲೆ ಗುಗ್ಗಳು ಚಾಲು ಇರ್ತಾವ್ರಿ. ಆದ ನಂತರ ಬೆಳಗ್ಗೆ ಆರು ಗಂಟೆಗೆ ದಂಡವತ್ ಇರ್ತವೆ. ಅಲ್ಲಿಂದ ಮುಂದೆ ದಹ ಗಂಟೆಗೆ ಹತ್ತರ ತನಕ ದಂಡವತ್. ಅಲ್ಲಿಂದ ಹತ್ತು ಗಂಟೆ ಆದ ಬಳಿಕ ಊರಿಂದ ಮತ್ತೆ ದಂಡವತ್ ಬರ್ತಾವ್ರಿ. ಊರಿಂದ ದಂಡವತ್ ಬಂದು ಅಲ್ಲಿಂದ ಪಂತ್ರ ಅಲ್ಲಿಂದ ಊರಾಗ ಹೋಗಿ ಬಾರ್ಸ್ಕೊತ ಬಂದು ಬಾರ್ಸುನಿಕಿ ಮಹಾಪ್ರಸಾದ ಪಾಲ್ಕಿ ಮೆರವಣಿಗೆ ಎಲ್ಲನೂ ಆ ದಿನ ಚಂದ ಕಾರ್ಯಕ್ರಮ ನಡಿತೈತಿ. ಮೂರನೇ ದಿನಕ್ಕೆ ಶರತ ಕುಸ್ತಿ, ಮೂರು ದಿನ ಸರಕ ನಾಟಕಗಳ ಮತ್ತು ಶರತ ಕುಸ್ತಿ ಎಲ್ಲ ನಡೀತವೆ. ಮೂರು ದಿನ ಕಾರ್ಯಕ್ರಮ, ಮೂರು ನಾಲ್ಕು ದಿವಸ ಸತತ ಮಹಾಪ್ರಸಾದ ಇರ್ತೈತಿ.
ಚಿಕ್ಕೋಡಿ ತಾಲೂಕಿನ ತೋರಣಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ಮಹಾಶಿವರಾತ್ರಿ ನಿಮಿತ್ತವಾಗಿ ನಮ್ಮ ಹನುಮೇ ದೇವರ ಜಾತ್ರೆ ನಡೀತೈತಿ. ಜಾತ್ರೆ ಯಾವ ರೀತಿ ನಡೀತದೆ ಅಂದ್ರೆ, ಒಂದು ನಮ್ಮ ಐದು ಇಲ್ಲಿ ಐದಾರು ರಾಜ್ಯದ ಜನರು ಕೊಡ್ತಾರೆ ಜಾತ್ರೆಗೆ. ಭಾಳ ದೊಡ್ಡ ಜನ, ದೊಡ್ಡ ಪ್ರಮಾಣ ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ನಾವು ಜಾತ್ರೆ ಯಾವ್ಯಾವ ಟೈಮಲ್ಲಿ ಯಾವ ದಿವಸ ಸ್ಟಾರ್ಟ್ ಆಗತ್ತೆ ಅಂದ್ರೆ, ವರ್ಷ ವರ್ಷಕ್ಕೊಮ್ಮೆ ಬರುವಂಥ ಮಹಾಶಿವರಾತ್ರಿ ದಿವಸ ಜಾತ್ರೆ ಸ್ಟಾರ್ಟ್ ಆಗತ್ತೆ. ಆ ಅದು ಸ್ಟಾರ್ಟ್ ಆದ ದಿವಸ ರಾತ್ರಿ ಭಜನಾ ಕಾರ್ಯಕ್ರಮಗಳ ಮುಖಾಂತರ ಜಾತ್ರೆಯನ್ನು ಸ್ಟಾರ್ಟ್ ಮಾಡಿಕೊಂಡು ಇವತ್ತು ಇವತ್ತಿನ ದಿನ ಅಂದರೆ ಮಾರ್ಚ್ ಹತ್ತನೇ ತಾರೀಕು ಗೂಗಲ್ ಕಾರ್ಯಕ್ರಮ ಇರುತ್ತೆ.
ಅಮಾವಾಸ್ಯೆ ದಿವಸ
ಇವತ್ತು ಸಾಯಂಕಾಲ ಒಂಬತ್ತು ಗಂಟೆಗೆ ಗೂಗಲ್ ಕಾರ್ಯಕ್ರಮ ಚಾಲು ಆದರೆ ಬೆಳಗ್ಗೆ ನಾಲ್ಕು ಐದು ಗಂಟೆಗೆ ಗೂಗಲ್ ಎಲ್ಲ ಮುಕ್ತಾಯ ಆಗುತ್ತೆ. ಬೆಳಕಾಗತ್ತೆ ಜನ ಅಂದರೆ ಒಂದು ಎರಡು ಎರಡು ಮೂರು ರಾಜ್ಯದ ಜನರು ಬರ್ತಾರೆ ಗೂಗಲ್ ಕಾರ್ಯಕ್ರಮಕ್ಕೆ. ಮತ್ತು ನಾಳೆ ಬೆಳಗ್ಗೆ ಮುಂಜಾನೆ ಪಲ್ಲಕ್ಕಿ ಉತ್ಸವ ಇರುತ್ತೆ. ಪಲ್ಲಕ್ಕಿ ಉತ್ಸವ ಅಂತೂ ಇಲ್ಲಿ ನಮ್ಮ ಸುತ್ತ ಎರಡು ಮೂರು ರಾಜ್ಯದಲ್ಲಿ ನಮ್ಮ ದೇವಸ್ಥಾನದಲ್ಲಿ ಪಲ್ಲಕ್ಕಿ ಉತ್ಸವ ಆದಂಥ ಯಾವ ದೇವಸ್ಥಾನ ಆಗಲ್ಲ. ಅಷ್ಟು ಜಾತ್ರೆ ದಟ್ಟವಾಗಿ ಜಾತ್ರೆ ನಡೀತದೆ. ನಾಳೆ ಪಲ್ಲಕ್ಕಿ ಉತ್ಸವ. ಪಲ್ಲಕ್ಕಿ ಉತ್ಸವ ಮುಗಿದ ನಂತರ ನಾಳೆ ಮತ್ತು ಯಾವ ಕಾರ್ಯಕ್ರಮ ಕಾರ್ಯಕ್ರಮ ಪಲ್ಲಕ್ಕಿ ಕಾರ್ಯಕ್ರಮ ರಾತ್ರಿ ಇರುತ್ತೆ. ಮತ್ತು ನಾಳೆ ನಾಡಿದ್ದು ಬೆಳಗ್ಗೆ ಮಂಗಳವಾರ ಮುಂಜಾನೆ ಬೈಲುಗಾಡು ಶರ್ತ ಇದೆ. ಸುಮಾರು ಐವತ್ತು ಸಾವಿರ, ಮೂವತ್ತು ಸಾವಿರ, ಇಪ್ಪತ್ತು ಸಾವಿರ ಟೋಟಲಿ ಮೂರು ಘಟ್ಟದಲ್ಲಿ ಷರತ್ತುಗಳನ್ನು ನೀಡಲಾಗಿದೆ. ಮೂರು ಘಟ್ಟ ಎಲ್ಲ ಕೊಡಿಸಿ ಸುಮಾರು ಐದು ಲಕ್ಷ ರೂಪಾಯಿ ಬಹುಮಾನ ಆಗುತ್ತೆ. ಆ ರೀತಿ ಅಲ್ಲಿ ಜನ ಎಲ್ಲ ಎಷ್ಟು ಬಗ್ಗೆ ಭಕ್ತರು ಸೇರ್ತಾರೆ. ಶರ್ತಿ ಮುಗಿಸ್ಕೊಂಡು ಸಾಯಂಕಾಲ ಚಲೋ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಪ್ರಸಿದ್ಧ ಪೈಲ್ವಾನರಿಂದ ಜಂಗಿ ಕುಸ್ತಿಗಳು ಭೀ ಇರ್ತಾವೆ. ಮಂಗಳವಾರ ಸಾಯಂಕಾಲ ಸಾಯಂಕಾಲ ಕುಸ್ತಿಯನ್ನು ಮುಗಿಸ್ಕೊಂಡು ರಾತ್ರಿ ಆರ್ಕೆ ಆರ್ಕೆಸ್ಟ್ರಾ ಆರ್ಕೆಸ್ಟ್ರಾ ಇರುತ್ತೆ. ಮತ್ತು ಸೋಮವಾರ ಶಾವರ್ಕಿ ಪ್ರತಿಯೊಂದು ದಿವಸ ಕಾರ್ಯಕ್ರಮ ಇದ್ದೇ ಇರುತ್ತೆ. ನಾ ಏನು ವರ್ಷ ಒಂದು ಮೂರರಿಂದ ನಾಲ್ಕೈದು ದಿನ ಜಾತ್ರೆಯನ್ನು ಜರುಗ್ತೈತಿ. ವರ್ಷಕ್ಕಿಂತ ವರ್ಷ ಜಾತ್ರೆ ದಟ್ಟವಾಗಿ ಬೆಳೀತಾ ಇದೆ ಮತ್ತು ಜಾಸ್ತಿಯಾಗಿ ಜನ ಸೇರ್ತಾ ಇದೆ. ಮೊದಲಿಗೆ ಐದು ವರ್ಷದಿಂದ ಇರೋಕ್ಕಿಂತ ಈಗಿನ ಬಹಳ ಫರಕ್ ಆಗೈತ್ರಿ. ಐದಾರು ರಾಜ್ಯದ ಜನರು ಕೂಡಿ ನಾಳೆ ಏನಾರ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನರಿಗೆ ಮಹಾಪ್ರಸಾದ ಮಾಡ್ತೀವಿ. ಮತ್ತು ಇವತ್ತು ಅಮಾವಾಸ್ಯೆ, ಇವತ್ತು ಮಹಾಪ್ರಸಾದ ಸ್ಟಾರ್ಟ್ ಆಗುತ್ತೆ. ಮತ್ತು ಮಂಗಳವಾರ ಮಹಾಪ್ರಸಾದ. ನಮ್ಮಲ್ಲಿ ಡೈಲಿ ಜಾತ್ರೆ ಚಾಲು ಆಯ್ತಂದ್ರೆ ಜಾತ್ರೆ ಮುಗಿಯುವವರೆಗೆ ಮಹಾಪ್ರಸಾದ ಸ್ಟಾರ್ಟ್ ಇದ್ದೇ ಇರ್ತಾರೆ. ಎಲ್ಲ ಕಮಿಟಿ ಅವರು ಭೀ ಎಲ್ಲ ಜವಾಬ್ದಾರಿ ತಗೊಂಡು ಚೆಂದಾಗಿ ಜಾತ್ರೆ ನಿರ್ವಹಿಸ್ಕೊಡೋಕೆ ಎಲ್ಲರೂ ಪಾತ್ರಧಾರಿಯಾಗಿ ಎಲ್ಲ ಬಂದು ಭಕ್ತಾದಿಗಳಿಗೆ ಎಲ್ಲ ಅನುಕೂಲ ಮಾಡಿಕೊಟ್ಟು ಜಾತ್ರೆಯನ್ನು ನಮ್ಮ ಹನುಮಪ್ಪನ ಆಶೀರ್ವಾದ ಆಗಿದೆ. ನಮ್ಮ ಜಾತ್ರೆಯಲ್ಲಿ ಯಾವುದೂ ಗೆದ್ದಲ ಗಿದ್ದಲ ಆಗಂಗಿಲ್ಲ. ಶಿಸ್ತುಬದ್ಧವಾಗಿ ಜಾತ್ರೆಯನ್ನು ನೆರವೇರಿಸ್ಕೊಡ್ತೈತಿ ಅಂತ ಹೇಳಿ.
ದೇವಸ್ಥಾನ ಇಲ್ಲಿ ಸ್ವಯಂಭೂ ಮೂರ್ತಿ ಇದ್ದು ಎಂಟುನೂರ ಇಪ್ಪತ್ತೆಂಟು ವರ್ಷ ಆಯಿತು ಇಲ್ಲಿ ಸ್ವಯಂಭೂ ಮೂರ್ತಿಯಾಗಿ. ಮೊದಲಲ್ಲಿ ಆ ಹುತ್ತಿತ್ತು, ಹುತ್ತಿನಾಗ ಅಲ್ಲಿ ಅವರು ಆಕಳುಗಳೆಲ್ಲ ಹಾಲು ಬಿಡ್ತಿದ್ದು. ಮತ್ತು ಅವು ಮೂರ್ತಿ ದಿನೇ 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 ಎತ್ತರ ಹಾಕೋದು ಬಂದಾಗ ಇದು ದೇವಸ್ಥಾನ ಆಗೈತಿ. ಜಾಗೃತ ದೇವಸ್ಥಾನ. ಎಂಥ ಕೆಲಸ ಇದ್ರೂ ಇಲ್ಲಿ ನಾವು ಅಗದಿ ಹೆಸರಲ್ಲೇ ಹೇಳ್ತೇವೆ, ನಿಮ್ದು ಯಾಕೈತಿ ಬರ್ರಿಪ್ಪ ಅಂತಂದ್ರೆ ಅಷ್ಟು ಖಾತ್ರಿ ಐತಿ ನಮಗೆ. ಇನ್ನು ನಮ್ಮ ಈ ಈ ನಮ್ಮ ಬೆಳಗಾವಿ ಜಿಲ್ಲಾ ಇಟ್ಕೊಂಡು ಈ ಉತ್ತರ ಭಾರತದಾಗ ಯಾವುದೂ ಇಲ್ಲ, ಇಲ್ಲ ಇಲ್ಲ.
ನಮ್ಮ ಇಡೀ ಕರ್ನಾಟಕದಾಗ ಮಾಡಾಗಿಲ್ಲಲ್ರಿ ನೀವು.
ಮತ್ತು ಮಹಾರಾಷ್ಟ್ರ ಜನ ಹೇಳಕತ್ತಾರ ಭಾರತ ಮಧ್ಯೆ ಕೊಟ್ಟನಯ್ಯ ಅಂತ ಹೇಳಿಕತ್ತಾರ ಅವ್ರು. ಯಾಕಂದ್ರೆ ಆಗಲಾರ್ದ ಕೆಲಸ ಎಲ್ಲ ಇಲ್ಲಿ ಆಗ್ತಾವ. ಹಾಂ,
ಮತ್ತೆ ಹೇಳ ಮಾ ಮಹಾಶಿವರಾತ್ರಿ
ಜಾತ್ರೆ ಜಾತ್ರೆ ಮಹಾಶಿವರಾತ್ರಿಯ ಅವ ಇದು ಏಕಾದಶಿ ದಿವಸ ಭಜನಾ ಭಜನಾ ಮತ್ತು ಇದು ಇಟ್ಕೊಂಡು ಇಟ್ಕೊಂಡು ಪ್ರಾರಂಭ ಆಕತಿ.
ಭಜನೆ ಕಾರ್ಯಕ್ರಮ, ಮಹಾಪ್ರಸಾದ.
ಅಲ್ಲಿಂದ ಒಂದು ನಾಲ್ಕು ದಿವಸ ಜಾತ್ರೆ ಇರ್ತೈತೆ ಅಂತಂದ್ರೆ ಮರು ದಿವಸ ಗುಗ್ಗುಳು ಇರ್ತಾವೆ ಮತ್ತು ಪಾಲಿಕೆ ತಿರುಗೋದು, ಮಹಾಪ್ರಸಾದ. ನಾಲ್ಕು ದಿವಸ ಜಾತ್ರೆ ಇದ್ರೂ ನಾಲ್ಕು ದಿವಸ ನಾವು ಸರಿಯಾಗಿ ಮಹಾಪ್ರಸಾದ ಮಾಡಿ ಎಲ್ಲರಿಗೂ ಇದು ಮಾಡ್ತೀವಿ. ಹ್ಞೂ ಇವರೇನು ಭೇಟಿ ಆಗಿ ಆಗ್ತಾರೆ ನಿಮಗೆ ಬರ್ತಾರೆ.
ಹಿಂದ ಕಾಕಾ ಕಾಣಬೇಕ್ರಿ. ಎಸ್.
ದತ್ತು ಭೀಮರಾವ್ ಚುಗ್ಲಾ ಇಪ್ಪತ್ತು ವರ್ಷದಿಂದ ಅಡಿಗೆ ಸೇವೆ ಮಾಡ್ಕೋತ ಒಂದು ರೂಪಾಯಿ ತವಾನಿಲ್ದ. ಮತ್ತು ಧುಳಪ್ಪ ಜೈನಾಪುರ ಅಂತಲ್ರಿ, ಮತ್ತು ವಿಠಲ್ ಪೂಜಾರಿ ರೀ, ಮತ್ತು ಹನುಮಂತ ಸಲ್ಲಚಾಪುರ ರೀ. ಇವೆಲ್ಲ ನೀಡುವ ಭಕ್ತರ ಇವೆಲ್ಲ ಇಪ್ಪತ್ತು ವರ್ಷದಿಂದ ಸೇವಾ ಮಾಡ್ಕೊತ ಬಂದಾರ್ರಿ. ಅಪ್ಪ ಸಾಹೇಬ್ ಜೋಗಿ. ಮತ್ತು ಈಗ ಊರಿಂದ ಉಳ್ಬಾಕ ನಾಲ್ಕು ಜನ ಬರ್ತಾರ್ರಿ. ಇದು ವಾರ ಶನಿವಾರ ರೀ. ಹರಿಶ್ಚಂದ್ರ ಕಳ್ಳಿಮನೆ ರೀ, ಹನುಮಂತ ಕಳ್ಳಿಮನಿ ಮತ್ತು ಪಾಂಡುರಂಗ ಕಳ್ಳಿಮನಿ, ಶಂಕರ್ ಕಳ್ಳಿಮನಿ ಅಂತ ಹೇಳಿ ಸೇವಾ ಚಲೋ ಮಾಡ್ತಾರೆ.